ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಆಲ್ ಇನ್ ಒನ್ C K. ಇವತ್ತು ಮಾತಾಡೋಕ್ಕೆ ಬಂದಿರೋ ವಿಚಾರ ಏನಪ್ಪ ಅಂದರೆ ಬೈಕ್ ಟ್ಯಾಕ್ಸಿ ನಿಷೇಧದ ಬಗ್ಗೆ. ಇದು ಸುಮಾರು ಜೂನ್ ಹದಿನಾರರಿಂದ ಬೈಕ್ ಟ್ಯಾಕ್ಸಿ ನಿಷೇಧ ಆಗಿದೆ ನಮ್ಮ ರಾಜ್ಯದಲ್ಲಿ. ಈ ನಿಷೇಧ ಆಗಿರೋದ್ರಿಂದ ಅವತ್ತಿಂದ ಸುಮಾರು ವಾದ ಪ್ರತಿವಾದಗಳು ನಮ್ಮ ಹೈಕೋರ್ಟಲ್ಲಂತೂ ನಡೀತಾನೇ ಇವೆ. ಆದರೆ ಕೇಂದ್ರ ಸರ್ಕಾರದಿಂದ ನಿನ್ನೆ ಒಂದು ಒಳ್ಳೆ ಮಾಹಿತಿ ಬರುತ್ತೆ. ಅಂದರೆ ಏನಪ್ಪ ಅದು ವಿಚಾರ ಅಂದರೆ, ಬೈಕ್ ಟ್ಯಾಕ್ಸಿಗಳಿಗೆ ಯಾವುದೇ ನಿಷೇಧ ಇಲ್ಲ, ಆದರೆ ಆದರೆ ಇದು ರಾಜ್ಯ ಸರ್ಕಾರಗಳಿಗೆ ಬಿಟ್ಟಿದ್ದು. ಈ ನಿಷೇಧವನ್ನು ಜಾರಿ ತರೋದಾಗಲಿ ನಿಷೇಧ ಹೇರೋದಾಗಲಿ ಆಯಾ ರಾಜ್ಯಗಳಿಗೆ ಬಿಟ್ಟಿದ್ದು ಎಂದು ಕೇಂದ್ರ ಸರ್ಕಾರ ಹೇಳಿ ತನ್ನ ಕೈ ತೊಳ್ಕೊಂಡ್ಬಿಟ್ಟಿದೆ. ಇನ್ಮುಂದೆ ಏನೇ ಇದ್ರೂ ಇದು ರಾಜ್ಯ ಸರ್ಕಾರದ ಕೈಲಿದೆ. ರಾಜ್ಯ ಸರ್ಕಾರ ಅದು ಯಾವಾಗ ಏನು ಮಾರ್ಗಸೂಚಿ ಹೊರಡಿಸುತ್ತೆ ಇನ್ನೂ ಸರಿಯಾಗಿ ಮಾಹಿತಿ ಇಲ್ಲ. ಆದರೆ ಇದರಿಂದ ಬೈಕ್ ಟ್ಯಾಕ್ಸಿ ಸವಾರರಿಗೆ ಸ್ವಲ್ಪ ರಿಲೀಫು ಕೇಂದ್ರದಿಂದ ಅಂತೂ ಸಿಕ್ಕಿದೆ. ಇನ್ನು ರಿಲೀಫ್ ಸಿಗಬೇಕಿರೋದು ರಾಜ್ಯದಿಂದ. ಆದರೆ ಬೈಕ್ ಟ್ಯಾಕ್ಸಿ ಸವಾರರನ್ನ ಮಾತ್ರ ಗಮನದಲ್ಲಿಟ್ಟುಕೊಂಡು ರಾಜ್ಯ ಸರ್ಕಾರ ಮಾರ್ಗಸೂಚಿ ಹೊರಡಿಸೋದ್ರ ಮುಂಚೆ ಆಟೋ ಚಾಲಕರನ್ನೂ ಈ ಕ್ಯಾಬ್ ಚಾಲಕರನ್ನೂ ಗಮನದಲ್ಲಿಟ್ಕೊಂಡು ಮಾರ್ಗಸೂಚಿ ಹೊರಡಿಸೋದು ತುಂಬ ಮುಖ್ಯ. ನಾನು ಯಾವುದೇ ಥರ ಫೇವರಾಗಿ ಈಗ ಬೈಕ್ ಟ್ಯಾಕ್ಸಿ ಚಾಲಕರ ಫೇವರಾಗೂ ಮಾತಾಡ್ತಾ ಇಲ್ಲ, ಆಟೋ ಚಾಲಕರ ಕ್ಯಾಬ್ ಚಾಲಕರ ಫೇವರಾಗೂ ಮಾತಾಡ್ತಾ ಇಲ್ಲ. ಎಲ್ಲ ಈಕ್ವಲ್ ಆಗಿ ಮಾರ್ಗಸೂಚಿಗಳನ್ನ ಹೊರಡು ಹೊರಡಿಸೋದು ತುಂಬ ಮುಖ್ಯ. ಅಂದರೆ ಈಗ ಬೈಕ್ ಟ್ಯಾಕ್ಸಿ ಸವಾರರನ್ನೂ ಯಾವುದೇ ಥರ ಶ್ರೀಮಂತ ಬಂದು ಕೆಲಸ ಮಾಡ್ತಾಯಿಲ್ಲ. ಸೊ ಆದ್ದರಿಂದ ಈಗ ಆಟೋ ಚಾಲಕರು ಕ್ಯಾಬ್ ಚಾಲಕರು ಅವರು ಯಾವುದೇ ಥರ ಶ್ರೀಮಂತರು ಕೋಟಿ ಇರೋರು ಬಂದು ಕೆಲಸ ಮಾಡ್ತಾಯಿಲ್ಲ, ಆಟೋ ತೊಗೊಂಡು ಕೆಲಸ ಮಾಡ್ತಾಯಿಲ್ಲ. ಇಲ್ಲೂ ಬಡವರೇ ಮಾಡ್ತಾಯಿರೋದು, ಅಲ್ಲೂ ಬಡವರೇ ಮಾಡ್ತಾಯಿರೋದು. ಸೊ ಆದ್ದರಿಂದ ಇದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು ಮುಖ್ಯವಾಗಿ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಮ್ಮ ರಾಜ್ಯ ಸರ್ಕಾರ ಒಂದು ಒಳ್ಳೆ ಮಾರ್ಗಸೂಚಿನ ಹೊರಡಿಸೋದು ತುಂಬ ಮುಖ್ಯವಾಗಿದೆ. ಆಮೇಲೆ ಮೊದಲಿಗೆ ಏನು ಹೇಳಬೇಕು ಅಂದರೆ, ಈ ಆಟೋ ಚಾಲಕರಿಂದನೂ ತಪ್ಪುಗಳು ನಡೀತಿದೆ. ಅಂದರೆ ತಪ್ಪು ಮಾಡ್ತಿದ್ದಾರೆ ಅಂತ ಎಲ್ಲರೂ ಮಾಡ್ತಿದ್ದಾರೆ ಅನ್ನೋದು ತಪ್ಪೇ. ಐದು ಬೆರಳು ಒಂದೇ ಸಮ ಇರೋದು ಸುಳ್ಳು, ಸರಿನಾ? ಆದ್ದರಿಂದ ಆಟೋ ಚಾಲಕರು ಕೆಲವರು ಒಳ್ಳೆಯವರು ಇರ್ತಾರೆ, ಕೆಲವರು ಕೆಟ್ಟವರು ಇರ್ತಾರೆ. ಯಾರೋ ಇಬ್ಬರು ಮಾ ಯಾರೋ ಒಬ್ಬರು ಇಬ್ಬರು ಮಾಡೋ ತಪ್ಪುಗಳನ್ನ ಎಲ್ಲರ ಮೇಲೂ ಹೇರೋದು ತಪ್ಪು, ಆಯಿತಾ? ಈ ಕಡೆ ಬೈಕ್ ಚಾಲಕರು ಆಗಲಿ ಅವರು ಕೆಲವರು ತಪ್ಪು ಮಾಡ್ತಾರೆ. ಅಂದರೆ ಈಗ ಬೈಕ್ ಸವಾರರಿಂದ ಈಗ ಲೇಡೀಸ್ಗಳು ಸಿಂಗಲ್ಸ್ ಒಬ್ಬರೊಬ್ಬರೇ ಕರ್ಕೊಂಡು ಹೋಗಬೇಕು, ಆಮೇಲೆ ಆಕ್ಸಿಡೆಂಟ್ಗಳು, ಈ ಥರ ಎಲ್ಲ ತಪ್ಪುಗಳಂತೂ ಆದೇ ಆಯ್ತವೆ. ಇವನ್ನೂ ಗಮನದಲ್ಲಿ ಇಟ್ಕೊಂಡು ಮಾಡಬೇಕಾಗಿದೆ. ಸೊ ಆದ್ದರಿಂದ ರಾಜ್ಯ ಸರ್ಕಾರ ಈ ಎಲ್ಲ ವಿಚಾರಗಳನ್ನು ಪರಿಗಣಿಸಿ ಒಂದು ಒಳ್ಳೆಯ ಮಾರ್ಗಸೂಚಿ ಹೊರಡಿಸಬೇಕಾಗಿದೆ. ಈ ಈ ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಜಾರಿ ನೀಡೋದ್ರಿಂದ, ಅಂದರೆ ಈಗ ಹೇಗಿದೆ ಹಾಗೆ ಜಾರಿ ನೀಡಿಬಿಟ್ರೆ ನಿಜವಾಗ್ಲೂ ಇದು ಆಟೋದವ್ರಿಗೆ ಹೊಡೆತ ಬಿದ್ದೇ ಬೀಳುತ್ತೆ. ಸೊ ಆದ್ದರಿಂದ ಅವರು ಸ್ವಲ್ಪ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ನ ತಂದು ಜಾರಿ ನೀಡೋದಾದರೆ ನೀಡಲಿ. ಇಲ್ಲ ಅಂದರೆ ಈ ಓಲಾ, ಊಬರು, ರ್ಯಾಪಿಡೋ, ನಮ್ಮ ಯಾತ್ರಿ ಈ ಥರ ಆ್ಯಪ್ಗಳು ಬಂದಿದ್ದಾವಲ್ಲ, ಈ ಆ್ಯಪ್ಗಳ್ನ ಬ್ಯಾನ್ ಮಾಡಿ ಈ ಆಟೋ ಚಾಲಕರಿಗೆ ಒಂದು ಈ ಮೀಟ್ರ್ ಬೋರ್ಡು ಅನ್ನೋದನ್ನು ಹಾಕ್ಕೊಂಡು ಇವ್ರು ಕೆಲಸ ಮಾಡಲಿ ಅಂತ ಅವ್ರಿಗೂ ಒಂದು ಒಳ್ಳೆಯ ಮಾರ್ಗಸೂಚಿ ಹೊರಡಿಸಿ, ಆಮೇಲೆ ಅವ್ರ ಅವ್ರಿಗೂ ಮಾರ್ಗಸೂಚಿಯಲ್ಲಿ ಅವ್ರಿಗೂ ಒಳ್ಳೆಯದಾಗಬೇಕು, ಜೊತೆಗೆ ಚಾ ಗ್ರಾಹಕರಿಗೂ ಒಳ್ಳೆಯದಾಗಬೇಕು. ಅವರಿಂದ ಗ್ರಾಹಕರಿಗೆ ಕೆಟ್ಟದಾಗಬಾರ್ದು, ಈ ಗ್ರಾಹಕರಿಂದ ಅವರು ಅವ್ರಿಗೆ ಕೆಟ್ಟದಾಗಬಾರ್ದು. ಎಲ್ಲದನ್ನೂ ಗಮನದಲ್ಲಿಟ್ಕೊಂಡು ರಾಜ್ಯ ಸರ್ಕಾರ ಒಂದು ಒಳ್ಳೆಯ ಮಾರ್ಗಸೂಚಿ ಹೊರಡಿಸಲಿ ಅಂತ ಕೇಳ್ಕೊಳ್ತೇನೆ. ಇನ್ನು ಹೇಳ್ತಾ ಹೋದರೆ ಈಗ ಬೈಕ್ ಟ್ಯಾಕ್ಸಿ ಸವಾರರ ಬಗ್ಗೆ ಮಾ ಪಾಸಿಟಿವ್ ಆಗಿ ಹೇಳ್ತಾ ಹೋದರೆ ತುಂಬ ಇದೆ. ಯಾರೂ ಅವರು ಈ ಬೈಕ್ ಟ್ಯಾಕ್ಸಿ ಚಾಲಕರು ಬಂದು ಯಾರೂ ಬಂದು ಶ್ರೀಮಂತರು ಬಂದು ಕೋಟ್ಯಾಧೀಶ್ವರು ಬಂದು ಅವರು ಮಾಡಲ್ಲ. ಸೊ ಅವರು ಏನೋ ಅವರವರ ಮ್ಯಾ ಅವರವರ ಕಷ್ಟಗಳಿಗೆ ಏನೋ ಇದರಿಂದ ಒಳ್ಳೆಯದಾಗ್ಬೋದು ಅಂತ ಅವರು ಮಾಡ್ಬೋದು ಹೊರತು, ಯಾರು ಈ ಕೋಟಿ ಇರೋರು ತಡೆಯಪ್ಪ ಕೋಟಿ ಇದೆ ನಾನು ಬಂದು ಟೈಮ್ ಪಾಸ್ಗೆ ಮಾಡೋಣ ಅಂತ ಯಾವನೂ ಬರೋಲ್ಲ, ಸರಿನಾ? ಆದ್ದರಿಂದ ಇವ್ರಿಗೂ ಇದರಿಂದ ಮ ಒಳ್ಳೆಯದಾಗಬೇಕು, ಮತ್ತು ಆಟೋ ಚಾಲಕರಿಗೂ ಒಳ್ಳೆಯದಾಗಬೇಕು. ಈ ಥರ ಮ ರಾಜ್ಯ ಸರ್ಕಾರ ಮಧ್ಯವರ್ತಿ ವಹಿಸಿ ಒಂದು ಒಳ್ಳೆಯ ಮಾರ್ಗಸೂಚಿ ಹೊರಡಿಸಿ, ಇದು ಯಾರಿಗೂ ಕೆಟ್ಟದಾಗಬಾರ್ದು, ಆ ರೀತಿ ಮಾರ್ಗಸೂಚಿ ಹೊರಡಿಸ್ತೆ ಅಂತ ಹೊರಡಿಸಲಿ ಅಂತ ಕೇಳ್ಕೊಳ್ತೇನೆ ಹೊರತು ಬೇರೆ ಯಾವುದೂ ಇಲ್ಲ. ದಯವಿಟ್ಟು ನನ್ನ ನನ್ನ ಮಾತುಗಳಿಂದ ಈ ಆಟೋ ಚಾಲಕರಿಗೆ ಆಗಲಿ, ಬೈಕ್ ಟ್ಯಾಕ್ಸಿ ಚಾಲಕರಿಗೆ ಆಗಲಿ ಏನಾದರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ. ಇದು ನನ್ನ ಒಂದು ಸಣ್ಣ ಮಾಹಿತಿ ಹೊರತು ಯಾವುದೇ ಥರ ಯಾವುದೇ ಫೇವರಾಗೂ ನಾನು ಮಾತಾಡ್ತಾಯಿಲ್ಲ. ಇದು ಎಲ್ಲರೂ ಇಬ್ಬರೂ ಫೇವರಾಗೂ ಮಾತಾಡ್ತಾಯಿದ್ದೀನಿ. ಸೊ ಆದ್ದರಿಂದ ರಾಜ್ಯ ಸರ್ಕಾರ ಒಂದು ಒಳ್ಳೆಯ ಮಾರ್ಗಸೂಚಿ ಹೊರಡಿಸಲಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಕೊನೆಯದಾಗಿ, ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಇದನ್ನು ಯ ನಾನು ಲೈಕ್ ಮಾಡಿ, ಸೈಬ್ ಸಬ್ಸ್ಕ್ರೈಬ್ ಮಾಡಿ, ಇಲ್ಲ ಶೇರ್ ಮಾಡಿ ಅಂತ ಕೇಳ್ಕೊಳ್ಳೋದು ಫಸ್ಟ್ ಫಸ್ಟೇ ಕೇಳ್ಕೊಬೋದು. ಸೊ ಆದ್ದರಿಂದ ನಾನು ಯಾವುದೇ ಥರ ಕೇಳ್ಕೊಳ್ಳಲ್ಲ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಮಾತ್ರ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬು ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.